ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಡಿಸೆಂಬರ್ ಇಪ್ಪತ್ತೆಂಟು. ಶೀರ್ಷಿಕೆ: ನಮ್ಮನ್ನು ತಂದೆಗೆ ಒಪ್ಪಿಸಲಾಗುತ್ತದೆ. ಈ ದಿನದ ಸತ್ಯವೇದದ ವಾಕ್ಯ: ಜಯ ಹೊಂದುವ ಇವನೇ ಬಿಳಿ ವಸ್ತ್ರದಿಂದ ಹೊದಿಸಲ್ಪಡುವನು. ಜೀವದ ಪುಸ್ತಕದಿಂದ ನಾನು ಅವನ ಹೆಸರನ್ನು ಅಳಿಸಿ ಬಿಡುವುದೇ ಇಲ್ಲ. ಆದರೆ ನನ್ನ ತಂದೆಯ ಮುಂದೆಯೂ ಆತನ ದೂತರ ಮುಂದೆಯೂ ಅವನ ಹೆಸರನ್ನು ಒಪ್ಪಿಕೊಳ್ಳುವೆನು. ಪ್ರಕಟಣೆ ಮೂರನೆಯ ಅಧ್ಯಾಯ ಐದನೆಯ ವಚನ. ಜಯ ಹೊಂದುವವನು ಎಂಬ ಅಭಿವ್ಯಕ್ತಿಯು ನಾವು ಜಯಿಸಬೇಕಾಗಿರುವುದು ಏನೋ ಇದೆ ಎಂದು ಪ್ರತಿಯೊಬ್ಬರಿಗೂ ಸೂಚಿಸುತ್ತದೆ. ಜಯಿಸುವವನು ಕ್ರಿಸ್ತನ ನೀತಿವಂತಿಕೆಯ ಬಿಳಿ ನಿಲುವಂಗಿಯನ್ನು ಧರಿಸಬೇಕು. ಜೀವದ ಪುಸ್ತಕದಿಂದ ನಾನು ಅವನ ಹೆಸರನ್ನು ಅಳಿಸಿಬಿಡುವುದೇ ಇಲ್ಲ. ಆದರೆ ನನ್ನ ತಂದೆಯ ಮುಂದೆಯೂ ಆತನ ದೂತರ ಮುಂದೆಯೂ ಅವನ ಹೆಸರನ್ನು ಒಪ್ಪಿಕೊಳ್ಳುವೆನು ಎಂದು ಜಯ ಹೊಂದುವವನ ಬಗ್ಗೆ ವಾಕ್ಯದಲ್ಲಿ ಬರೆಯಲಾಗಿದೆ. ಅಬ್ಬಾ, ಜಯಶಾಲಿಯಾಗಿರುವುದು ಮತ್ತು ತಂದೆಯ ಮುಂದೆ ಸ್ವತಃ ರಕ್ಷಕನು ನಮ್ಮನ್ನು ತಂದೆಗೆ ಒಪ್ಪಿಸುವುದು ಎಂತಹ ಸೌಭಾಗ್ಯವಾಗಿದೆ ಅಲ್ಲವೇ? ಈ ವಾಗ್ದಾನದಲ್ಲಿ ಎಷ್ಟು ಅಮೂಲ್ಯವಾದ ಭರವಸೆಗಳು ಅಡಕವಾಗಿದೆ ಅಲ್ಲವೇ? ದೇವರ ಪುತ್ರರು ಪುತ್ರಿಯರು ಆಗುವುದಕ್ಕೆ ನಮಗೆ ಇನ್ನೂ ಎಂತಹ ಉತ್ತೇಜನವನ್ನು ನೀಡಲು ಸಾಧ್ಯ? ಯಾರು ಸಂಪೂರ್ಣವಾದ ರಕ್ಷಾಕವಚವನ್ನು ಧರಿಸಬಲ್ಲರು? ರಾಜಕುಮಾರನಾದ ಇಮ್ಮಾನುವೇಲನ ರಕ್ತಸಿಕ್ತ ಧ್ವಜದಡಿಯಲ್ಲಿ ಯಾರು ಸೇರ್ಪಡೆಗೊಳ್ಳುತ್ತಾರೆ? ದೇವರ ಮಕ್ಕಳು ಅಂಧಕಾರ ಬಲದೊಂದಿಗಿನ ಹೋರಾಟದಲ್ಲಿ ಸೋತು ಹೋಗದೆ ಪ್ರತಿಯೊಂದು ಹೋರಾಟದಲ್ಲಿ ಜಯಶಾಲಿಗಳಾಗುವಂತೆ ಹೋರಾಟ ಮತ್ತು ಶೋಧನೆಗೆ ಒಳಗಾದ ಪ್ರತಿಯೊಬ್ಬ ದೇವರ ಮಗಳೂ ಮಗನೂ ದೈವ ತಿಳುವಳಿಕೆಯನ್ನು ಪಡೆದುಕೊಳ್ಳಬಹುದು, ಹೊಂದಬಹುದು. ಕಷ್ಟ ಶೋಧನೆಗೆ ಒಳಗಾದರೂ ನಂಬಿಗಸ್ತರಾಗಿರುವ ದೇವರ ಮಕ್ಕಳಿಗೆ ಕಳಂಕವಿಲ್ಲದ ಕ್ರಿಸ್ತನ ನೀತಿವಂತಿಕೆಯ ನಿಲುವಂಗಿಯನ್ನು ಹಾಕಲಾಗುತ್ತದೆ. ಅಂತಹವರ ಹೆಸರುಗಳನ್ನು ಎಲ್ಲ ಕಾಲದ ನಂಬಿಗಸ್ತರ ಹೆಸರುಗಳೊಂದಿಗೆ ಕುರಿಮರಿಯಾದಾತನ ಜೀವಬಾಧ್ಯರ ಪುಸ್ತಕದಲ್ಲಿ ಉಳಿಸಿಕೊಳ್ಳಲಾಗುತ್ತದೆ. ಯಾಕಂದರೆ ಅವರು ಮೋಸಗಾರನ ಕುತಂತ್ರಗಳನ್ನು ವಿರೋಧಿಸುತ್ತಾರೆ. ಘಟಸರ್ಪದ ಅಬ್ಬರದ ಗರ್ಜನೆಯ ನಡುವೆಯೂ ಅವರು ದೇವರ ಮೇಲಿನ ತಮ್ಮ ನಿಷ್ಠೆಯನ್ನು ಬಿಟ್ಟಿರುವುದೇ ಇಲ್ಲ. ಆದುದರಿಂದ ಅವರು ಶೋಧಕನ ವಂಚನೆಗಳಿಂದ ಶಾಶ್ವತವಾಗಿ ಸುರಕ್ಷಿತವಾಗಿರುತ್ತಾರೆ. ಉಳಿದ ಜನರನ್ನು ಕ್ಷಮಿಸುವುದು, ಒಪ್ಪಿಕೊಳ್ಳುವುದು ಮಾತ್ರವಲ್ಲ, ಅವರನ್ನು ಗೌರವಿಸಲಾಗುತ್ತದೆ. ಅವರ ತಲೆಯ ಮೇಲೆ ಶುಭ್ರವಾದ ಮುಂಡಾಸನ್ನು ಸುತ್ತಲಾಗುತ್ತದೆ. ಅವರು ದೇವರಿಗೆ ರಾಜರಂತೆ, ಯಾಜಕರಂತೆ ಇರುತ್ತಾರೆ. ಸೈತಾನನು ತನ್ನ ಆರೋಪಗಳನ್ನು ಅವರ ಮೇಲೆ ಹೊರಿಸಲು ಪ್ರಯತ್ನಿಸುವಾಗ ಮತ್ತು ಆ ಜನರನ್ನು ನಾಶ ಮಾಡಲು ಪ್ರಯತ್ನಿಸುವಾಗ, ಕಣ್ಣಿಗೆ ಕಾಣದ ಪರಿಶುದ್ಧ ದೇವದೂತರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುತ್ತಾ ಜೀವವುಳ್ಳ ದೇವರ ಮುದ್ರೆಯನ್ನು ಅವರಿಗೆ ಹಾಕುತ್ತಾ ಹೋಗುತ್ತಾರೆ. ಇವರು ತಾನೇ ಕುರಿಮರಿಯೊಂದಿಗೆ ತಂದೆಯ ಹೆಸರನ್ನು ತಮ್ಮ ಹಣೆಗಳ ಮೇಲೆ ಹೊಂದಿದವರಾಗಿ ಚೀಯೋನ್ ಪರ್ವತದ ಮೇಲೆ ನಿಲ್ಲುತ್ತಾರೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.